ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ನೀಡುವ ಈ ಸಹಾಯ ಇದೆಯಲ್ಲ, ಇದಕ್ಕೆ ಹನಿ ಹನಿಗೂಡಿದ್ರೆ ಹಳ್ಳ ಅಂತಾರೆ. ಎಸ್, ಹಾಗೆಯೇ ತಾವು ನೀಡುವ ಒಂದೊಂದು ಹನಿ ಕೂಡ ನನಗೆ ಶಕ್ತಿಯನ್ನು ತುಂಬುತ್ತೆ. ಮಹಿಷ ದಸರಾ ಒಂದು ವಿವಾದವನ್ನು ಸೃಷ್ಟಿಸಲಾಗಿದೆ. ಈಗ ಸರ್ಕಾರ ಆದೇಶವನ್ನು ಹೊರಡಿಸಿ ಮೈಸೂರಿನಲ್ಲಿ ಎಲ್ಲಿ ಮಹಿಷ ದಸರಾವನ್ನು ಆಚರಿಸಬೇಕು ಅನ್ನೋ ಕೆಲವು ಗೈಡ್ಲೈನ್ಸ್ಗಳನ್ನು ನೀಡಿದೆ. ಇದೇ ರೀತಿ ಆಚರಣೆ ಮಾಡಬೇಕು, ಪಟಾಕಿ ಹೊಡಿಬಾರ್ದು, ಹೊರಗೆ ಗಲಾಟೆ ಮಾಡಬಾರ್ದು, ಮೆರವಣಿಗೆ ಮಾಡಿಕೂಡ್ದು, ಭಾಷಣಗಳಿರಬೇಕು, ಭಾಷಣಗಳಲ್ಲಿ ನೀವು ಮಾಡುವ ಭಾಷಣದಲ್ಲಿ ಪ್ರಚೋದನಾತ್ಮಕ ಅಂಶಗಳು ಇರಬಾರ್ದು. ಹೀಗೆ ಪೊಲೀಸರು ಕೆಲವು ಕಂಡೀಷನ್ ಮೇಲೆ ಮಹಿಷ ದಸರಾ ಆಚರಣೆಗೆ ಅನುಮತಿಯನ್ನು ನೀಡಿದ್ದಾರೆ. ಅದೊಂದು ಕಾರ್ಯಕ್ರಮ ರೂಪದಲ್ಲಿ ಮಾತ್ರ ನಡೆಯುತ್ತೆ. ಇದು ವಿವಾದ ಸೃಷ್ಟಿಸಿದವರು ಮೈಸೂರಿನ ಸಂಸತ್ ಸದಸ್ಯ ಪ್ರತಾಪ ಸಿಂಹ ಅವರು. ಮಹಿಷ ದಸರಾ ಆಚರಣೆಯಿಂದ ಅವರ ಪ್ರಕಾರ ಚಾಮುಂಡೇಶ್ವರಿಗೆ ಅವಮಾನ ಆಗುತ್ತೆ, ಹಿಂದೂಗಳ ನಂಬಿಕೆಗೆ ಅವಮಾನ ಆಗುತ್ತೆ ಅನ್ನೋದು ಅವರ ವಾದ. ಆದರೆ ಹಿಂದೂಗಳು ಅನ್ನುವಾಗ ಹಿಂದೂ ಧರ್ಮ ಏನು ಹೇಳುತ್ತೆ? ಹಿಂದೂ ಧರ್ಮದಲ್ಲಿ ದೇವರು ಹೇಳ್ತಾನೆ, ನಾನು ಅಣುರೇಣು ತೃಣಕಾಷ್ಟಗಳಲ್ಲಿದ್ದೀನಿ, ನಾನು ಈ ವಿಶ್ವದಲ್ಲಿರುವ ಎಲ್ಲದರಲ್ಲೂ ನಾನಿದ್ದೇನೆ. ಗಿಡ, ಮರ, ಬಳ್ಳಿ, ನದಿ, ಗಾಳಿ, ಹೀಗೆ ಎಲ್ಲದರಲ್ಲೂ ನಾನಿದ್ದೇನೆ ಅನ್ನುವ ಮಾತನ್ನು ಹಿಂದೂ ಧರ್ಮದ ಮೂಲ ಒಂದು ತತ್ವದಲ್ಲಿ ಇದನ್ನು ಅಳವಡಿಸಲಾಗಿದೆ. ಅದನ್ನು ದೇವರು ಹೇಳಿದ್ದಾನೆ ಅಂತ. ಹಾಗಿದ್ದರೆ ಚಾಮುಂಡೇಶ್ವರಿಯಲ್ಲಿ ಇರುವ ದೇವರು ಮಹಿಷನಲ್ಲೂ ಇದ್ದಾನೆ ಅನ್ನೋದು ಒಂದು. ದೇವರನ್ನು ಹೇಗೆ ಬೇಕಾದರೂ ಕೂಡ ನೀವು ಪೂಜಿಸಬಹುದು ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಹಿರಣ್ಯಕಶಿಪನ ಕತೆ ಗೊತ್ತಿರಬಹುದು. ಹಿರಣ್ಯಕಶಿಪು ತನ್ನ ಮಗ ಪ್ರಹ್ಲಾದನಿಗೆ ಕೇಳ್ತಾನೆ, ದೇವರು ಎಲ್ಲಿದ್ದಾನೆ, ನಿನ್ನ ದೇವರು ಎಲ್ಲಿದ್ದಾನೆ, ಇಲ್ಲಿದ್ದಾನೋ, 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 ಇದ್ದಾನೆ, ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಎಲ್ಲೆಡೆಗೆ ಇದ್ದಾನೆ ಅಂತಾನೆ. ನಂತರ ಗೊತ್ತಿದ್ದೆ ನರಸಿಂಹ ಅವತಾರ ಆಗುತ್ತೆ. ಸೊ ಹಿರಣ್ಯಕಶಿಪುವಿನ ವಧೆ ಮಾಡಲಾಗುತ್ತೆ. ಇದು ಹಿಂದೂ ಧರ್ಮದ ತಾತ್ವಿಕತೆ ಅಂತ. ಈ ತಾತ್ವಿಕತೆಯ ಗಂಧ ಗಾಳಿ ಇರದ ಪ್ರತಾಪ ಸಿಂಹ ರಾಜಕಾರಣ ಮಾಡುವುದಕ್ಕೆ ಹೊರಟಿದ್ದಾರೆ. ಇನ್ನೊಂದು ವಿಚಾರದಲ್ಲಿ ಬೆಂಕಿ ಹಚ್ಚಬಹುದಾ ಅಂತ ನೋಡ್ತಿದ್ದಾರೆ. ಯಾರು ಬೇಕಾದರೂ ಆಗಲಿ, ಚಾಮುಂಡೇಶ್ವರಿಯ ಪೂಜೆಯನ್ನಾಗಲಿ, ಯಾರ ದೇವರ ಪೂಜೆಯನ್ನೂ ಕೂಡ ನಿರಾಕರಿಸಿಕೊಳ್ಳುವುದು ಅದು ವ್ಯಕ್ತಿಗತವಾದದ್ದು. ಕೆಲವರು ಪೂಜೆ ಮಾಡಲ್ಲ, ಕೆಲವರು ಪೂಜೆ ಮಾಡ್ತಾರೆ. ನಾಳೆ ಬೆಳಗ್ಗೆ ಪ್ರತಾಪ್ ಸಿಂಹ ಬಂದು ಎಲ್ಲರೂ ಇದೇ ದೇವರ ಪೂಜೆ ಮಾಡಬೇಕು ಅಂತ ಹೇಳ್ತಾ ಕೂತ್ರೆ ಅಯೋಗ್ಯತನದ ಪರಮಾವಧಿ ಅಲ್ವಾ? ಮಹಿಷನನ್ನು ಪೂಜೆ ಮಾಡ್ತಾರೆ. ಯಾರು ಚಾಮುಂಡೇಶ್ವರಿಯನ್ನು ಪೂಜೆ ಮಾಡುವವರಿದ್ದಾರೆ, ಅದೇ ರೀತಿ ಮಹಿಷನಲ್ಲಿ ದೈವತ್ವವನ್ನು ಗುರುತಿಸುವ ಜನ ಇದ್ದಾರೆ, ಅವರಿಗೆ ಆ ಸ್ವಾತಂತ್ರ್ಯ ಇದೆ. ಅದಕ್ಕೆ ಐತಿಹಾಸಿಕವಾದ ಪುರಾವೆಗಳು ಇದೆಯೋ ಇಲ್ಲೋ ಅಂತ ಇದೆಲ್ಲ ನಿಂತಿರುವುದು ಪುರಾಣಗಳ ಮೇಲೆ. ಚಾಮುಂಡೇಶ್ವರಿ ಇದ್ದಾಳೆ ಅನ್ನುವುದು ಅವರ ವೈಯಕ್ತಿಕ ಅನುಭವಕ್ಕೆ ಸಂಬಂಧಪಟ್ಟದ್ದು. ಚಾಮುಂಡೇಶ್ವರಿ ಇದ್ದಾಳೆ ಅನ್ನೋದಕ್ಕೆ ಸಾಕ್ಷ್ಯ ಸಿಗಲ್ಲ. ಅದರಂತೆ ಮಹಿಷ ಇದ್ದಾನೆ ಅನ್ನೋದಕ್ಕೂ ಕೂಡ ಸಾಕ್ಷ್ಯ ಸಿಗಲ್ಲ. ಮಹಿಷ ಎಂಥ ರಾಜನಾಗಿದ್ದನೇ ಇಲ್ಲವೇ? ಚಾಮುಂಡೇಶ್ವರಿ ಮಹಿಷನನ್ನು ವಧೆ ಮಾಡಲೇ ಇಲ್ಲವೇ? ಇದು ಯಾವುದಕ್ಕೂ ಕೂಡ ಸಾಕ್ಷ್ಯಗಳೆಲ್ಲ ನಂಬಿಕೆ ಮೇಲೆ ನಿಂತಿದ್ದು. ನಂಬಿಕೆಯನ್ನು ಪ್ರಶ್ನಿಸ್ಕೂಡು. ಹಾಗೆಯೇ ಚಾಮುಂಡೇಶ್ವರಿಯನ್ನು ನಂಬುವವರಿಗೆ ಯಾವ ರೀತಿ ಸಂವಿಧಾನದ ಪ್ರಕಾರ ಹಕ್ಕು ಇದೆಯೋ ಅದೇ ರೀತಿ ಮಹಿಷನನ್ನು ಯಾರು ಪೂಜಿಸ ಬಯಸ್ತಾರೋ, ಆರಾಧಿಸ ಬಯಸ್ತಾರೋ, ದೇವರನ್ನು ಅವನಲ್ಲಿ ಕಾಣಕ್ಕೆ ಬಯಸ್ತಾರೋ ಅವರಿಗೂ ಹಕ್ಕಿದೆ. ಚಾಮುಂಡೇಶ್ವರಿಯ ಭಕ್ತರಿಗೆ ಇರುವ ಹಕ್ಕು ಮಹಿಷ ಭಕ್ತರಿಗೂ ಇದೆ. ಅದಕ್ಕೆ ನಾನು ಏನೋ ಆಗ್ಬಿಡುತ್ತೆ ನಮ್ಮದೇ ನಂಬಿಕೆ, ನಿಮ್ಮ ನಂಬಿಕೆ ನೀವು ಇಟ್ಕೊಳ್ಳಿ, ಇನ್ನೊಬ್ಬರ ನಂಬಿಕೆಯನ್ನು ಪ್ರಶ್ನಿಸೋಕೆ ನೀವು ಯಾರು ಪ್ರತಾಪ ಸಿಂಹ? ನೀವು ಯಾರು? ನಿಮಗೆ ಆ ಅಧಿಕಾರ ಕೊಟ್ಟವರು ಯಾರು? ನೀವು ಇಂಥವ್ರನ್ನ ಪೂಜೆ ಮಾಡೋ, ಇಂಥವ್ರನ್ನ ಮಾಡಿಕೊಡ್ದು ಅನ್ನುವುದು ನಿಮ್ಮದು ಸರ್ವಾಧಿಕಾರಿ ಮನೋಭಾವನೆ ಅಲ್ವಾ? ನಿಮಗೆ ಆ ಹಕ್ಕು ಕೊಟ್ಟವರು ಇನ್ನೊಬ್ರು ಹೀಗೆ ಬದುಕಬೇಕು, ಹೀಗೆ ಇಂಥವ್ರನ್ನೇ ಪೂಜೆ ಮಾಡಬೇಕು ಅಂತ ಹೇಳೋದಕ್ಕೆ ಈ ಪ್ರತಾಪ ಸಿಂಹ ಯಾರು? ಸೊ ಒಂದು ಅವನು ಬೌದ್ಧ ಭಿಕ್ಷು ಆಗಿದ್ದೋ ಇಲ್ಲೋ, ಮಹಿಷ ನಗರ ಅನ್ನೋ ಒಂದು ಮಹಿಷ ಮಂಡಲ ಇತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಯಾವುದಕ್ಕೂ ಕೂಡ ದಾಖಲೆಗಳಿಲ್ಲ. ಅದು ನೀವು ಚಾಮುಂಡೇಶ್ವರಿಯ ಪ್ರಸ್ತಾಪ ಕೂಡ ದೇವಿ ಮಹಾತ್ಮೆಯಲ್ಲಿ ಬರುತ್ತೆ, ಅದು ಪುರಾಣ. ಪುರಾಣವನ್ನು ಇತಿಹಾಸದ ಕಡೆ ತಂದು ಯಾಕೆ ಇದು ಮಾಡ್ತೀರಿ? ಇತಿಹಾಸ ಪುರಾಣವಾಗಿ ಬದಲಾಗುವುದು ನಿಜ. ಮಹಿಷ ಅನ್ನುವ ಒಬ್ಬ ಅರಸ ಇರಬಹುದು, ಇಲ್ಲದೇ ಇರಬಹುದು, ಅದು ಬೇರೆ. ಆದರೆ ಅವರು ನಾವೇನೋ mahisha dasara ಮಾಡ್ತೀರಿ ಅಂದರೆ ನೀವು ಯಾಕೆ ಕೆರ್ಕೊಂಡು ಹೋಗ್ತೀರಿ? ನಿಮಗೇನಾಗುತ್ತೆ ಪ್ರಾಬ್ಲಮ್ಮು? ನಿಮಗಿರೋ ಸಮಸ್ಯೆ ಏನು? ಹಿಂದೂಗಳನ್ನೆಲ್ಲ ನೀವು ಇದಕ್ಕೆ ತೆಗೆದುಕೊಂಡಿದ್ದೀರಾ, ಗುತ್ತಿಗೆಗೆ ತಗೊಂಡಿದ್ದೀರಾ ನೀವು? ಯಾರು ನಿಮಗೆ ಆ ಗುತ್ತಿಗೆ ಕೊಟ್ಟವರು? Who is the contractor? The contractor ಯಾರು ನಿಮಗೆ ಗುತ್ತಿಗೆ ಕೊಟ್ಟವರು? ಆ ಗುತ್ತಿಗೆ ಕೊಟ್ಟವರಿಗೆ ಕಮಿಷನ್ ಕೊಟ್ಟಿದ್ದಾರಾ 40%? ಯಾಕ್ರಿ ಇದನ್ನೆಲ್ಲ ಮಾಡೋಕ್ಕೆ ಹೋಗ್ತೀರಿ? ಅವ್ರವ್ರಿಗೆ ಬಿಟ್ಬಿಡಿ, ಅವ್ರಿಗೆ ಬೇಕಾದ ಯಾರನ್ನು ಬೇಕಾದರೂ ದೇವರು ಅಂದ್ಕೋಬೋದು. ನನ್ನ ಹಿಂದೂ ಧರ್ಮ ಅದನ್ನೇ ಕಲಿಸಿದೆ ನನಗೆ.
ನೀವು ದೇವರನ್ನ ಎಲ್ಲಿ ಬೇಕಾದರೂ ಕಾಣ್ಬೋದು. ಅಣು ರೇಣು ತೃಣಕಾಷ್ಟ, ಒಂದು ಸಣ್ಣ ಅಣುವಿನಲ್ಲಿ ದೇವರನ್ನು ನೋಡ್ಬೋದು. ಆದ್ದರಿಂದ ಮಹಿಷಾಸುರನಲ್ಲಿ ದೈವತ್ವವನ್ನು ಹುಡುಕ್ತೀರ, ಅದೇನು ತಪ್ಪು? ಅದಕ್ಕೆ ಯಾಕೆ ಅನ್ನೋದಕ್ಕೆ ಇನ್ನೊಂದು ದಿವಸ ಹೇಳ್ತೀನಿ. ಯಾರು ದಲಿತರುಗಳಿದ್ದಾರೆ ಅವರನ್ನು ದೇವಸ್ಥಾನದ ಹೊರಗೆ ಇಟ್ಟಿದ್ದೀರಿ, ಕಸ ಹೊಡೆಯೋಕೆ ಇಟ್ಟಿದ್ದೀರಿ ನೀವು. ಅವರು ಚಾಮುಂಡೇಶ್ವರಿ ಹತ್ತಿರ ಬರೋ ಹಾಗಿಲ್ಲ. ಅವರು ತಮ್ಮ ದೇವರನ್ನು ತಾವು ಹುಡುಕಿಕೊಂಡ್ರೆ ತಾವು ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತ್ಕೋಬೇಕು, ಅಷ್ಟೇ ನಿಮಗಿರುವುದು. ಆದ್ದರಿಂದ ಇಂತಹ ವಿವಾದವನ್ನು ಮಾಡುವುದು ಅರ್ಥಹೀನ. ಈ ದೇಶದಲ್ಲಿ ಯಾರು ಯಾರನ್ನು ಬೇಕಾದರೂ ದೇವರು ಅಂದುಕೊಳ್ಬಹುದು, ಆ ಸ್ವಾತಂತ್ರ್ಯ ಇದೆ. ಅದೇ ಹಿಂದೂ ಧರ್ಮದ ಮೂಲ ದ್ರವ್ಯ ಮತ್ತು ಹಿಂದೂ ಧರ್ಮದ ಶಕ್ತಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮಾತಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಾವು ನೀಡುವ ಸಣ್ಣ ಸಣ್ಣ ಹನಿಯಿಂದ ಸ್ವತಂತ್ರ ಪತ್ರಿಕೋದ್ಯಮದ ನದಿ ಹರಿಯುವಂತಾಗಲಿ. ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ.